ಮುಂಗಾರು ಬಿತ್ತನೆ ಜೋರಾಗಿ ನಡೆದಿದೆ. ಹುರಸುಗುಂಡಿಗೆ ರೈತ ಮಹಿಳೆ ನಿಂಗಮ್ಮ ಅಜ್ಜಿ, ನನಗೆ ಎಪ್ಪತ್ತು ವಯಸ್ಸು, ಒಂದು ದಿನದ ಕೂಲಿ ನೂರ ಐವತ್ತು ರೂಪಾಯಿ ಕೊಡ್ತಾರಪ್ಪ, ಅಷ್ಟುದಾಗ ಒಂದು ದಿನದ ಜೀವನ ನಡೆಸ್ಬೇಕಪ್ಪ ನಾವೆಲ್ಲ. ರೈತರ ಕಷ್ಟ ಕೇಳೋರು ಯಾರು? ಹುರಸುಗುಂಡಿಗೆ ಗ್ರಾಮದ ರೈತ ಮಹಿಳೆ ನಿಂಗಮ್ಮ ಅಜ್ಜಿಯ ಮನದಾಳದ ಮಾತು ನ್ಯೂಸ್ ಏಯ್ಟಿ ಒನ್ ಕನ್ನಡದ ಮುಂದೆ ತನ್ನ ಕಷ್ಟವನ್ನ ಹೊರಹಾಕಿದ್ದಾರೆ. Veeresh Takkalaki, Kembhavi, news eighty one Kannada.
ಗಮ್ಮನ್ ಉರ್ಸುಗುಂಡಿಗೆ.
ಯಾವ ಊರು? ಹ್ಞೂ. ಎಷ್ಟು ಜನ ಮಕ್ಕಳು?
ಇಬ್ಬರಾರು.
ಏನು ಬಿತ್ತೀರಿ ಹೊಲದಲ್ಲಿ?
ಹತ್ತಿ ಹಾಕಿ.
ಎಷ್ಟು ಕೊಡ್ತಾರೆ ಕೂಲಿ?
ಏಳ್ನೂರು ಕೊಡ್ತಾರೆ.
ಜೀವನ ನಡೆಯುತ್ತಾ?
ಎಲ್ಲಿ ನಡೀತದ ರೀ? ಬಡವರು ಬ ಸಾಲ ಮಾಡ್ಕೊಂಡ್ವಿ.
ಸಾಲ ಮಾಡಿ ಎಣ್ಣೆ ಕುಡಿಯಂಗ ಆಗ್ಯದಾನು, ಎಣ್ಣೆ ಕುಡಿಯಂಗ ಆಗ್ಯದಾನು.
ಬಡವರು ಏನು ಮಾಡ್ಬೇಕು?
ಈ ಸಾರಿ ಮಳೆ ಚಲೋ ಆಗ್ಯದ?
ಈಗ ಎರಡು ತಿಂಗಳು ಆಯ್ತು ರೀ ಮಳೆ ಇದ್ದಿದ್ದಿಲ್ಲ, ಈಗ ಆಗ್ಯದ.
ಹ್ಞೂ ಹ್ಞೂ
ಇವ ಒಂದು ಒಂದು ಹೊಲಕ್ಕೆ ಆಗ್ಯದ, ಒಂದು ಹೊಲಕ್ಕೆ ಆಗಿಲ್ಲ ರೀ.
ಹ್ಞೂ ಹ್ಞೂ.
ಈಗ ಆಗ್ಯದ, ಸದಿಗತ್ತೀವಿ. ಏಳ್ನೂರು ಕೂಲಿ ಕೊಡಬೇಕು. ಮತ್ತು ಇವ್ರಿಗೆ ಕೂಲಿ ಕೊಟ್ಟೆವಂದ್ರೆ ನಮ್ಮಲ್ಲಿ ದುಡ್ಡಿಲ್ಲ. ಯಾರು ನಿಮ್ಮಂಥ ಸಾವ್ಕಾರ ಕೇಳಬೇಕು. ಕೇಳಿಗೇಸಿ ಅವ್ರು ಕೊಟ್ರಂದ್ರೆ ಕೊಡಬೇಕು. ಮತ್ತು ಹತ್ತಿ ಬರತನ ಯವ್ವ ಯಪ್ಪ ಅಂತ ಬಿಕ್ಕಿ ಬೇಡ್ಬೇಕು. ಬಡವ್ರು ಇವ್ರಿ, ಕೇವಲ ಬಡವರು. ನಮ್ಗೆ ಬ ಬ ಇದ್ರ ಬಿಟ್ರೆ ನೆಲ್ಲಿಲ್ಲ, ಮುಂದಕ್ಕೆ ಹೋದ್ರೆ ಗತಿಲ್ಲ. ಹ್ಞೂ, ಭಾಳ ಕಷ್ಟ ಅದ. ದುಡಿದ್ರೆ ಉಣ್ಬೇಕು, ದುಡಿಲಿಕ್ಕಿಲ್ಲ. ಮತ್ತು ಮಾಡ್ತೀವಿ ರೀ, ಮಾಡಿ ಬದುಕ್ತೀವಿ. ದುಡಿಬೇಕು, ದುಡಿದ್ರೆ ಉಣ್ಬೇಕು, ಇಲ್ಕಂದ್ರೆ ಇಲ್ಲ.
ನಮ್ಮ ಸಂಗಟ ಮಸ್ತ್ ಅದೆಪ್ಪ.
ನಮ್ಮ ಮಸ್ತದಪ್ಪ ನಮ್ಮ ಸಂಕಟ. ಇದಕ್ಕೆ ತ ಹತ್ತಿಗೆ ಎಣ್ಣೆ ಹೊಡ್ದನಂದ್ರೆ ರೊಕ್ಕ ಇಲ್ಲ, ಮಸಾಲೆ ಬಿತ್ತೇನಂದ್ರೆ ರೊಕ್ಕ ಇಲ್ಲ. ರೈತರಿಗೆ ಭಾಳ ಸಂಕಟ ಅದ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.